ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Team ಇಂಡಿಯಾಗೆ ಸಿಕ್ಕೇ ಬಿಟ್ಟು ನೋಡಿ 150 ಕಿಲೋಮೀಟರ್ ಪರ್ ಅವರ್ ಎಸೆಯಬಲ್ಲ ವೇಗಿ ರೋಕೋ ಜೋಡಿ ಭರ್ಜರಿ ಪ್ರಾಕ್ಟೀಸ್. ಟೀಮ್ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿಗೆ ಭರ್ಜರಿ ಸಿದ್ಧತೆ ಕೂಡ ನಡೆಸ್ತಾ ಇದೆ. ಆದರೆ ಇಂದಿನಿಂದ ಚಾಂಪಿಯನ್ಸ್ ಟ್ರೋಫಿ ಆರಂಭ ಆಗ್ತದೆ. ಇನ್ನು ಮೊದಲ ಪಂದ್ಯ ಇರೋದು ನ್ಯೂಜಿಲೆಂಡ್ ವರ್ಸಸ್ ಪಾಕಿಸ್ತಾನ ಮಧ್ಯೆ. ಆದರೆ ನಮ್ಮ ಭಾರತ ಆರಂಭ ಮಾಡೋದು ಈ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬಾಂಗ್ಲಾ ವಿರುದ್ಧ. ಬಟ್ ಹೀಗಾಗಿ ನಮ್ಮ ಟೀಮ್ ಇಂಡಿಯಾಗೆ ಇದೀಗ ಒಂದು ಹೊಸ ಅಸ್ತ್ರ ಕೂಡ ಇಲ್ಲಿ ಸಿಕ್ಕಿದೆ. ಬಟ್ ಯಾರಪ್ಪ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾಂಪಿಯನ್ಸ್ ಟ್ರೋಫಿಗೆ ಟೀಮ್ ಇಂಡಿಯಾಗೆ ಹೊಸ ಅಸ್ತ್ರ ಎಂಟ್ರಿ ಕೊಟ್ಟಿದೆ. ಯಾರಪ್ಪ ಅಂದರೆ ಅವೈಸ್ ಅಹಮದ್ ಅವರು ನಮ್ಮ ಟೀಮ್ ಇಂಡಿಯಾಗೆ ಪ್ರಾಕ್ಟೀಸಲ್ಲಿ ಎಂಟ್ರಿ ಕೊಟ್ಟರು. ಬಟ್ ರೋಹಿತ್ ಮತ್ತು ವಿರಾಟ್ ಕೊಹ್ಲಿ ಕೂಡ ಅವರಿಗೆ ಪರಿಚಯದ ಪ್ರಾಕ್ಟೀಸ್ ಕೂಡ ಇಲ್ಲಿ ನೆಟ್ನಲ್ಲಿ ಮಾಡಿದರು. ಬಟ್ ಯಾಕೆ ಈ ಒಂದು ಅಸ್ತ್ರ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿದೆ ಅಂತ ಹೇಳಿದ್ರೆ, ಬಟ್ ಇದರ ಹಿಂದೆ ಒಂದು ಬಲವಾದ ಕಾರಣ ಇದೆ. ಏನಪ್ಪ ಅಂದರೆ ಪಾಕಿಸ್ತಾನ್ ಸ್ಟಾರ್ ಆಟಗಾರ ಶಹೀನ್ ಶಾ ಅಫ್ರಿದಿ ಅಂತಲೇ ಇಲ್ಲಿ ಹೇಳ್ಬೋದು. But left arm pace bowler ನಮ್ಮ ಟೀಮ್ ಇಂಡಿಯಾಗೆ ತುಂಬಾ ಕಾಟ ಕೊಟ್ಟಿದ್ರು. ಹೀಗಾಗಿ 2017ರಲ್ಲಿ ಕೂಡ ನಮ್ಮ ಟೀಮ್ ಇಂಡಿಯಾ ಸೋಲಿಗೆ ಅವರೇ ಕಾರಣರಾಗಿದ್ದರು. ಬಟ್ ವಿರಾಟ್ ಕೊಹ್ಲಿ, ರೋಹಿತ್, ರಿಷಬ್ ಪಂತ್ ಅಂತಹ ಸ್ಟಾರ್ ಆಟಗಾರರನ್ನು ಔಟ್ ಮಾಡಿದರು. 2021 T20 world ಕಪ್ನಲ್ಲಿ ಕೂಡ ಟೀಮ್ ಇಂಡಿಯಾಗೆ ಕಂಟಕಾಗಿದ್ದರು. ಹೀಗಾಗಿ ಅವರ ವಿರುದ್ಧ ಪೇಸ್ ಎದುರಿಸೋಕೆ ಇದೀಗ ನಮ್ಮ ಟೀಮ್ ಇಂಡಿಯಾಗೆ USA ಆಟಗಾರ, ಅಂದರೆ UAE ಆಟಗಾರ ಅವೈಸ್ ಅಹಮದ್ ಅವರನ್ನು ಕರೆತಂದಿದೆ. ಬಟ್ ಅವರು ಗಂಟೆಗೆ 150 ಕಿಲೋಮೀಟರ್ ವೇಗಿ ಅಂತಲೇ ಇಲ್ಲಿ ಹೇಳ್ಬೋದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಟೀಮ್ ಇಂಡಿಯಾ ಶಹೀನ್ ಶಾ ಅಫ್ರಿದಿ ಅವರನ್ನ ಯಾವ ಥರ ಎದುರಿಸ್ತಾರೆ ಅಂತ ಇಲ್ಲಿ ಒಂದು ಬಿಗ್ ಚಾಲೆಂಜ್ ಅಂತ ಹೇಳ್ಬೋದು. ಅದರಲ್ಲೂ ದುಬೈ ಪಿಚ್ನಲ್ಲಿ ಶಹೀನ್ ಶಾ ಅಫ್ರಿದಿ ಅವರಿಗೆ ಅದು ತವರು ಪಿಚ್ ಆಗಿದೆ ಅಂತ ಇಲ್ಲಿ ಹೇಳ್ಬೋದು. ಬಟ್ ಯಾವ ಥರ ನಮ್ಮ ಟೀಮ್ ಇಂಡಿಯಾ ಅವರ ವಿರುದ್ಧ ಎದುರಿಸಿ ಇದೀಗ ಜಯ ಗಳಿಸಬೇಕಿದೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ನಿಮ್ಗೆ ಹೇಗೆ ಅನಿಸ್ತಂತ ವಿಡಿಯೋ ಕಮೆಂಟ್ ಮಾಡಿ. Thank you.